ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಡೇ 8 ಡೇ ಡಯಟಿಗೆಲ್ಲ ಹೋಯಿತು, ಯಾಕೆ ಇಷ್ಟು ದಿನ ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಎಲ್ಲದ್ರ ಬಗ್ಗೆನೂ ಅಪ್ಡೇಟ್ ಕೊಡ್ತೀನಿ ಸ್ನೇಹಿತರೆ. I hope ನೀವೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ ಈಗಾಗಲೇ 3-4 ಡೇಸ್ ಆಯ್ತಲ್ವ ನಾನು ವೀಡಿಯೋ ಮಾಡಿ. ಸೊ ವೀಡಿಯೋ ಯಾಕೆ ಮಾಡಿಲ್ಲ ಅಂತಂದರೆ ನನಗೆ ಯಾಕೋ ಸ್ವಲ್ಪ last 7th day weight loss challenge ಮಾಡಿದಾಗಲೇ ಚೆನ್ನಾಗಿತ್ತು. ಆಮೇಲೆ ಆಮೇಲೆ ನನಗೆ ಗೊತ್ತಾಗ್ತಾಯಿತ್ತು ಯಾಕೋ ಸ್ವಲ್ಪ ಹುಷಾರು ತಪ್ತಾ ಇದ್ದೀನಲ್ಲ ಅಂತ. ಅದಾದಮೇಲೆ ನೋಡ್ತೀನಿ ಪೀರಿಯಡ್ಸ್ ಆಗಿತ್ತು. ಪೀರಿಯಡ್ಸ್ ಆಗಿದ್ದು ಫಸ್ಟ್ ಡೇ ಸೆಕೆಂಡ್ ಡೇ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಯಾವತ್ತೂ ಇರಲಿಲ್ಲ. ಈ ಸಲ ಯಾಕೋ ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನ್ ಎಲ್ಲ ಇತ್ತು, ತುಂಬಾ ಒಂಥರ ಹುಷಾರು ತಪ್ಪದಂಗೆ ಆಗಿಬಿಟ್ಟಿತ್ತು. ಸೊ ಇನ್ನು ಅದಕ್ಕೆ ನಾನು ಯಾವುದೇ ರೀತಿಯಾದಂಥ ಡಯಟ್ ಮಾಡೋಕ್ಕಾಗಲ್ಲ ಆ ಟೈಮಲ್ಲಿ. ಸೊ ಹಾಗಾಗಿನೇ ಸ್ವಲ್ಪ ರೆಸ್ಟಲ್ಲೇ ಇದ್ಬಿಟ್ಟಿದ್ದೆ ಸ್ನೇಹಿತರೆ. ಸ್ಟಿಚಿಂಗು ಮತ್ತು ಫುಡ್ ವೈಸ್ ಆಗಿರ್ಬೋದು, ಡಯಟ್ ವೈಸ್ ಆಗಿರ್ಬೋದು, ಏನೂ ಮಾಡೋಕ್ಕಾಗಿಲ್ಲ. ಸೊ ಅದನ್ನು ನಾನೊಂದು ಅಪ್ಡೇಟ್ ಕೊಡೋಣ ಕೊಡೋಣ ಅಂದ್ಕೊಂಡೆ, ಬಟ್ ರೆಸ್ಟಲ್ಲಿ ಹೀಗೆ ಸುಮ್ಮನೆ ಆಗಿಬಿಟ್ಟೆ. ಸೊ ಹಾಗಾಗಿನೇ ಯಾವುದೇ ರೀತಿಯಾದಂಥ ಡಯಟ್ ಅಂತೂ ನಾನು ಮಾಡೋಕ್ಕಾಗಿಲ್ಲ ಸ್ನೇಹಿತರೆ. ಇನ್ನು ಆವಾಗವಾಗ ಮಾಡ್ಕೊಂಡಿದ್ದಿದ್ದು. ಹಾಗೆ ಇವತ್ತು ಸಂಡೇ ಅಲ್ವಾ, ಅಂದರೆ ನೀವು ಮಂಡೇ ನೋಡ್ತೀರಾ, ಸಂಡೇ ಏನೆಲ್ಲ ಮಾಡಿದ್ದೆ ಏನು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಅಪ್ಡೇಟು. ಅದಕ್ಕೆ ಹಾಗೆ ಇನ್ಮೇಲೆ ನಾನು ಯಾವ ಥರ ಡಯಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಯಾವಾಗ ವೆಯ್ಟ್ ರಿವೀಲ್ ಮಾಡೋಣ ಅಂದ್ಕೊಂಡಿದ್ದೀನಿ ಅಂತಂದರೆ, ನಾನು ಸ್ಟಾರ್ಟಿಂಗ್ ಡೇಸಲ್ಲಿ ಮಾಡ್ತಿದ್ನಲ್ವ ಅದೇ ಥರನೇ ವೀಕ್ಲಿ ಒನ್ಸ್ ವೆಯ್ಟ್ ರಿವೀಲ್ ಮಾಡ್ತೀನಿ. ಅವಾಗ ನನಗೂ ಒಂದು ದಿಗ್ಲು ಭಯ ಅನ್ನೋದಿರುತ್ತೆ. ಒಂದು ವೀಕ್ಗೆ ಎಷ್ಟು ಕಡಿಮೆ ಆಗಬೇಕು ಅನ್ನೋದು ಟಾರ್ಗೆಟ್ ಇಟ್ಕೊಳ್ಳೋಣ. ವೀಕ್ಗೆ ಅಂದರೆ ಇವತ್ತಿನ ನನ್ನ ವೆಯ್ಟ್ ನೋಡೋದಾದರೆ 69.950, ಅಂದರೆ ಒಂದು 600 ಗ್ರಾಮ್ಸ್ ಏನೋ ಜಾಸ್ತಿ ಆಗಿದ್ದೀನಿ. ಯಾಕೆ ಅಂತಂದರೆ ಇನ್ನೂ ಜಾಸ್ತಿನೇ ಆಗಿತ್ತು ನನಗೆ. ಫಸ್ಟ್ ಡೇಗೆ ನೋಡ್ತಾ ಇದ್ದಂಗೆ ಚೆನ್ನಾಗಿ ಡಯಟ್ ಮಾಡಿದ್ರೂ 70.600 ಇತ್ತು ನನಗೆ. ಸೊ ಅವಾಗೇ ಅಂದ್ಕೊಂಡೆ, ಓಕೆ ಪೀರಿಯಡ್ಸ್ ಟೈಮ್ ಅಲ್ವಾ ಹಾಗಾಗಿನೇ ಅಂತ. ನಾನು ಯಾವಾಗಲೂ ಹೇಳ್ತೀನಿ, ಪೀರಿಯಡ್ಸ್ ಟೈಮು ಒಂದು 3-4 ದಿನ ಮುಂಚೆ ಆಗೋಕ್ಕಿಂತ ಮುಂಚೆ ಇಲ್ಲ ಅದಾದಮೇಲೆ 3-4 ದಿನ, ಈ ಒಂದು ವಾರ ಏನಿರುತ್ತೆ ನಮಗೆ ಅದು ಕರೆಕ್ಟಾಗಿ ಕೆಲವ್ರಿಗೆ ಪಕ್ಕಾ ವೆಯ್ಟ್ ಲಾಸ್ ಆಗ್ತಾ ಹೋಗುತ್ತೆ, ಕೆಲವ್ರಿಗೆ ಇರೋದಕ್ಕಿಂತ ಜಾಸ್ತಿ ಜಾಸ್ತಿ ಆಗುತ್ತಾ ಹೋಗುತ್ತೆ, ಕೆಲವ್ರಿಗೆ ಹಂಗೆ ನಾರ್ಮಲ್ ಆಗಿರುತ್ತೆ, ಕೆಲವ್ರಿಗೆ ವೆಯ್ಟ್ ಲಾಸೇ ಆಗಲ್ಲ. ಸೊ ಆ ಥರದ್ದೊಂದು ಇದಿರುತ್ತೆ ಸ್ನೇಹಿತರೆ. ಸೊ ಈ ಒಂದು ವಾರ ನಮ್ಮದಲ್ಲ ಅಂತ ನಾವು ಅಂದ್ಕೋಬೇಕು. ಅದರಲ್ಲಿ ವೆಯ್ಟ್ ಲಾಸ್ ಆದರೆ ತುಂಬಾ ಖುಷಿ, ಆಗಲಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ಳೋವಂಥದ್ದು ಏನಿರಲ್ಲ. ಸೊ ನಾನು ಅದೇ ಆವಾಗಲೇ ಹೇಳ್ದಂಗೆ ಈ ಪೀರಿಯಡ್ಸ್ ಟೈಮಲ್ಲಂತೂ ಡಯಟ್ ಮಾಡೋಕ್ಕೆ ಆಗಲ್ಲ ಸ್ನೇಹಿತರೆ. ಯಾಕಂತಂದರೆ ಆ ಟೈಮಲ್ಲಿ ಸ್ವಲ್ಪ ಎನರ್ಜೆಟಿಕ್ ಆಗಿರಬೇಕು ಅಂತಂದರೆ ಸ್ವಲ್ಪ ಹೆಲ್ದಿ ಫುಡ್ಸ್ ತಿನ್ನಬೇಕಾಗುತ್ತೆ.
ಇನ್ನೊಂದು ಸ್ವಲ್ಪ ಮೂಡ್ ಸ್ವಿಂಗ್ಸ್ ಅನ್ನೋದಿರುತ್ತೆ, ಸ್ವಲ್ಪ ಸ್ವೀಟ್ ತಿನ್ನಬೇಕು ಅನಿಸ್ತಾ ಇರುತ್ತೆ, ಸ್ವಲ್ಪ ಖಾರ ಖಾರವಾಗಿ ತಿನ್ನಬೇಕು ಅನಿಸುತ್ತೆ, ಕೆಲವ್ರಿಗೆ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅನಿಸುತ್ತೆ. ಸೊ ಆ ಟೈಮಲ್ಲಿ ನನಗೂ ಕೂಡ ಸ್ವಲ್ಪ ಸ್ವೀಟ್ ಐಟಮ್ಸ್ ಏನಾದರೂ ತಿನ್ನಬೇಕು ಅಂತ ಆಸೆ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ 2-3 ಡೇಸ್ ನಾನೇನು ಅಷ್ಟೊಂದೇನು ಇದು ಮಾಡ್ಕೊಂಡಿಲ್ಲ, ಓಕೆನಾ? ಸೊ ಹಂಗಾಗಿನೇ it's okay. ಈಗ ಕರೆಕ್ಟಾಗಿ ನನ್ನ ವೆಯ್ಟು 70 ಅಂತಲೇ ಇಟ್ಕೊಳ್ಳೋಣ. ಸೊ ನೆಕ್ಸ್ಟ್ ವೀಕು ನನಗೆ ಏನಿಲ್ಲ ಅಂದ್ರೂ ನೆಕ್ಸ್ಟು ಅಂದರೆ ಇವತ್ತು ನಾನು ಮಂಡೇ ರಿವೀಲ್ ಮಾಡಿದ್ದೀನಿ, ನೀವು ನೋಡ್ತಾ ಇರೋದು ಮಂಡೇ ಅಲ್ವಾ? ನೆಕ್ಸ್ಟು ಮಂಡೇ ಅಷ್ಟರೊಳಗಡೆ ನನ್ನ ವೆಯ್ಟು ಬಂದುಬಿಟ್ಟು 78.900 ಇಲ್ಲ ಸಾರಿ 69.950 ಇದೆಯಲ್ವಾ, 70 ಅಲ್ವಾ, 68.900 ಗ್ರಾಮ್ಸು ಆ ಥರ. ಅಂದರೆ 1 kg target ಇಟ್ಕೊಳ್ಳೋಣ 1 ವೀಕಿಗೆ, ನೋಡೋಣ ಎಷ್ಟು ಚೆನ್ನಾಗಾಗುತ್ತೋ ಏನೋ. ಸೊ ಆ ಥರ 1 ವೀಕಿಗೆ 1 kg ಅಂತಂದರೂ ಕೂಡ ನಾರ್ಮಲಾಗಿ ನಾವು ಒಂದು ಮಂತ್ಗೆ 4 kg ಆರಾಮಾಗಿ ಲಾಸ್ ಮಾಡ್ಬೋದು. ಸೊ ಹಾಗಾಗಿನೇ ನಾನು ಇನ್ಮೇಲೆ ಎವ್ರಿ ವೀಕು ಸಂಡೇ ವೆಯ್ಟ್ನ ನಿಮಗೆ ಮಂಡೇ ವಿಡಿಯೋ ಮುಖಾಂತರ ರಿವೀಲ್ ಮಾಡ್ತೀನಿ. 8 ಡೇಸ್ಗೆ ಒನ್ಸು ನಾನು ಒಂದು ವಾರಕ್ಕೆ ಎಷ್ಟು ಕಡಿಮೆ ಆಗಿದ್ದೀನಿ, ಯಾವ ಥರ ಡಯಟ್ ಹೋಗುತ್ತೆ ಏನು ಅನ್ನೋದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಇನ್ನೊಂದು ಈ ಥರ ಆಗೋಗುತ್ತೆ, ಕೆಲವ್ರು ತುಂಬಾ ಬೇಜಾರು ಮಾಡ್ಕೊಂಡಿರ್ತೀರ, ನನಗೆ ಗೊತ್ತು ಅಕ್ಕ ಯಾವಾಗಲೂ ಕರೆಕ್ಟಾಗಿ ಮಾಡಲ್ಲ, ಫಸ್ಟೆಲ್ಲ ಕರೆಕ್ಟ್ ಮಾಡ್ತಿದ್ರಿ, ಈ ನಡುವೆ ಯಾಕೆ ಅಂತಂದರೆ ನಿಮಗೆ ಗೊತ್ತಿದೆ, ನನಗೆ ಗೊತ್ತಾಗ್ತಾ ಇದೆ, ನನಗೆ ಗೊತ್ತಿಲ್ಲದೆ ಇರೋಂಗೆ ನನ್ನಲ್ಲಿ ಒಂಥರ ಡಿಪ್ರೆಷನ್ ಮೂಡ್ ಸ್ಟಾರ್ಟ್ ಆಗಿತ್ತು. ಅದರಿಂದ ಈಗೀಗ ಆಚೆ ಬರ್ತಾಯಿದ್ದೀನಿ ಸ್ನೇಹಿತರೆ. ನಾನು ಹೇಳಿಲ್ವಾ, ಒಂದು ವಾರ ಆಗ್ಬೋದು, ಒಂದು 15 ದಿವಸ ಆಗ್ಬೋದು, ಒಂದು ತಿಂಗಳಾಗ್ಬೋದು ಅಂತ ನಾನು ಆವತ್ತೇ ಹೇಳಿದ್ದೆ. ನನಗೆ ಒಂದು ದಾರಿಗೆ ಬರೋವರೆಗೂ ಸ್ವಲ್ಪ ಕಷ್ಟ ಅಂತ ನಾನು ಹೇಳ್ತಾ ಇದ್ದೆ. ಆ ಮಧ್ಯದಲ್ಲಿ ನಾನು ಚೆನ್ನಾಗೇ ಮಾಡ್ಕೊಂಡು ಹೋಗ್ತಿದ್ದೆ ಸ್ನೇಹಿತರೆ. ಒಂದು ಡೇ 4-5ವರೆಗೂ ಚೆನ್ನಾಗೇ ಮಾಡಿದೆ. ಅದೇ ಹೇಳಿಲ್ವ, ಆಮೇಲೆ ಪೀರಿಯಡ್ ಸ್ಟಾರ್ಟ್ ಆಗಿದ್ದು ಅದೇ 7ವರೆಗೂ ಹಂಗೋ ಹಿಂಗೋ ಮಾಡ್ಕೊಂಡು ಹೋಗಿದ್ದೆ. ಇದು ಸ್ಟಾರ್ಟ್ ಆಗಿದ್ದು ನನಗೆ ಅಲ್ಲಿಗೆ ಒಂಥರ ನಮ್ಮ ಮೇಲೆ ಇರುವಂಥ ಒಂದು ಹೋಪು ಸ್ವಲ್ಪ ಡೌನ್ ಆಗುತ್ತೆ ಬಿಡು ಈ 3-4 ಡೇಸ್ ಅನ್ನೋ ಥರನೇ ಇತ್ತು. ಸೊ ಹಂಗಾಗಿಯೇ ನಾನು ಇದು ಮಾಡಿದೆ ಸ್ನೇಹಿತರೆ. ನನಗೆ ನನ್ನ ಮೇಲೆ ಇದೆ ಸ್ನೇಹಿತರೆ. ನೀವು ನನ್ನ ವೀಡಿಯೋ ಹಾಕಿಲ್ಲ ಅಂತಂದರೆ ನೀವೇನು ಅಂದ್ಕೊತೀರೋ ಏನೋ ಅದೊಂದು ಸೈಡ್ ಇಟ್ಟರೂ ಕೂಡ ನಾನು ಸಣ್ಣ ಆಗಬೇಕು, ನಾನು ನನ್ನ ಟಾರ್ಗೆಟ್ ರೀಚ್ ಆಗಬೇಕು ಅನ್ನೋದು ನನ್ನ ಮೈಂಡಲ್ಲಿ ಯಾವಾಗಲೂ ರಿಮೈಂಡ್ ಆಗ್ತಾನೇ ಇರುತ್ತೆ. ಏನಿದು ಏನಿದು ನಾನು ಏನಕ್ಕೆ ಗೊತ್ತಾ ಇಷ್ಟೊಂದು ಒಂದು ಬೇರೆಯವರಾಗಿದ್ದರೆ ನಿಜವಾಗ್ಲೂ ಈ ಒಂದು ವೆಯ್ಟ್ ಲಾಸ್ ಜರ್ನಿನ ಇಲ್ಲಿವರೆಗೂ ತೊಗೊಬರ್ತಿದ್ರೋ ಇಲ್ವೋ ಗೊತ್ತಿಲ್ಲ ನನ್ನಣೆಗೂ. ಯಾಕಂತಂದರೆ ಬಿಟ್ಟೇ ಬಿಡ್ತಿದ್ರು. ಅಂಥದ್ರಲ್ಲಿ ನಾನು ಸುಮಾರು ಸಲ ಬ್ರೇಕ್ ಮಾಡಿದ್ದೀನಿ, ಸುಮಾರು ಸಲ ಬಂದಿದ್ದೀನಿ, ಸುಮಾರು ಸಲ ಬ್ರೇಕ್ ಮಾಡಿದ್ದೀನಿ, ಮತ್ತೆ ಬರ್ತಾಯಿದ್ದೀನಿ ಅಂತಂದರೆ ನನ್ನ ಟಾರ್ಗೆಟ್ ನಾನು ರೀಚ್ ಆಗಲೇಬೇಕು ಅಂತಂದ್ಬಿಟ್ಟು ನಾನು ಯಾವಾಗಲೂ ಹೇಳ್ತೀನಲ್ವ, ಇವಾಗ ಒಂದು 6 ಮಂತ್ಸಿಂದ ಬರೀ 70ಯಲ್ಲೇ ಇದ್ದೀನಿ. 69 70 69 70 ಒಂದು 6 ಮಂತ್ಸಿಂದ ಒಂದೇ ವೆಯ್ಟ್ ಬ್ಯಾಲೆನ್ಸ್ ಆಗ್ತಿದೆ.
ಅಲ್ವಾ. ಜಾಸ್ತಿ ಆಗಿದ್ದೀನಿ ಓಕೆ, ಮತ್ತೆ ಕಡಿಮೆ ಮಾಡ್ಕೊತಾ ಇದ್ದೀನಿ. 70ಯಲ್ಲೇ ಇದೆ, 69 ದಾಟಿ 68 ದಾಟಿದ ಮೇಲೇ ನನ್ನ ರಿಯಲ್ ವೆಯ್ಟ್ ಲಾಸ್ ಆಗೋದು ಅಂತ ಕೂಡ ನಾನು ನಿಮ್ಗೆ ಹೇಳ್ತಿದ್ದೆ. ನಾನು ಅದೇ ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ಮಂಡೇ ಟು ಅಂದರೆ ಸಂಡೇ ಟು ಸಂಡೇವರೆಗೂ 1 kg, ಜಾಸ್ತಿ ಬೇಡ, 1 kg weight loss journey ಅಂತ ಸ್ಟಾರ್ಟ್ ಮಾಡ್ಕೊಳ್ಳೋಣ 7 ಡೇಸ್ 7 ಡೇಸ್ಗೆ. ಅದು ನಮ್ಗೆ ತುಂಬ ಖುಷಿಯಾಗುತ್ತೆ. ಓಕೆ, ಅದಕ್ಕೆ ಮೇಲೆ ಆದರೂ ಓಕೆ, ಕಡಿಮೆ ಆದರೂ ನೋ ಪ್ರಾಬ್ಲಮ್, ನೋಡ್ಕೊಳ್ಳೋಣ. ಬಟ್ ಅದೊಂದು ಟಾರ್ಗೆಟ್ ಅನ್ನೋದು ಇರಬೇಕು. ಈಗ ನಮ್ಮ ಜೀವನದಲ್ಲೂ ಕೂಡ ಏನೋ ಒಂದು ಮಾಡಬೇಕು ಅಂತಂದರೆ ನಾನು ಈ ಥರನೇ ಹೋಗಬೇಕು, ಈ ಥರನೇ ಮಾಡಬೇಕು, ಈ ಥರನೇ ಒಂದು ದಾರಿಯಲ್ಲಿ ಹೋದ್ರೇ ನಾನು ಆ ಗುರಿನ ಮುಟ್ಟೋಕ್ಕಾಗೋದು ಅಂತ ಇರುತ್ತಲ್ವ. ಸೊ ಅದೇ ರೀತಿಯಾಗಿಯೇ ಈಗಲೂ ಕೂಡ ಅಷ್ಟೇ, ನಾವು ಅದೇ ರೀತಿಯಾಗಿಯೇ ಮಾಡ್ಕೋಬೇಕು. ಸೊ ಹಾಗಾಗಿನೇ ನಾನು ಇನ್ಮೇಲೆ ವೀಕ್ಲಿ ಒನ್ಸ್ ವೆಯ್ಟ್ ರಿವೀಲ್ ಮಾಡೋಣ ಅಂದ್ಕೊಂಡೇ ಇದ್ದೀನಿ ಸ್ನೇಹಿತರೆ. ಆ ಥರ ಏನಾದರೂ ಜಾಸ್ತಿ ಆದರೆ ಅಥವಾ ಏನಾದರೂ ಮಧ್ಯದಲ್ಲಿ ನಾನು ರಿವೀಲ್ ಮಾಡಲ್ಲ, ಹೇಳ್ತೀನಿ ಈ ಥರ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಈ ಥರ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತಂದ್ಬಿಟ್ಟು. ಇನ್ನು ಇವತ್ತು ಸಂಡೇ ಅಲ್ವಾ, ಇದು ಸಂಡೇ ವ್ಲಾಗು. ಮಾರ್ನಿಂಗ್ ತುಂಬ ಲೇಟಾಗಿ ಎದ್ದಿದ್ದೆ ಸ್ನೇಹಿತರೆ. ಎಷ್ಟೊತ್ತಿಗೆ ಎದ್ದೆ ಗೊತ್ತಾ? ಎಲ್ಲರೂ ಮಕ್ಕಳು, ನಾನು, ಹಸ್ಬೆಂಡು ಎಲ್ಲರೂ ಸೇರಿನೇ 9 ಗಂಟೆಗೆ ಎದ್ದೀವಿ. ಆ ಸಂಡೇ ಅನ್ನೋ ವೈಬೇ ಬೇರೆ ಥರ ಇರುತ್ತಲ್ವ. ಇನ್ನೊಂದು ನೈಟು ಕೂಡ ಅಷ್ಟೇ, ನಾವು 12, 12:30 ಆಗೋಗುತ್ತೆ. ಯಾಕಂತಂದರೆ ಸಾಟರ್ಡೆ ಹೆಂಗಿದ್ರು ರಜಾ ಇರುತ್ತೆ ಅಂತ ಅಂದ್ಬಿಟ್ಟು ಮಕ್ಕಳು ಬೇಗ ಮಲ್ಕೊತಾರೆ. ಬಟ್ ನಾನು ಹಸ್ಬೆಂಡ್ ಮಾತಾಡಿಕೊಂಡು ಈ ಥರ ಕೆಲವೊಂದು ಡಿಸ್ಕಷನ್ ಮಾಡಿಕೊಂಡು ಲೇಟಾಗಿ ಮಲ್ಕೊತೀವಿ. ಇನ್ನು ಮಂಡೇ ಅಂತೂ ಸಾರಿ ಸಂಡೇ ಅಂತೂ 9 o'clock ಆಗಿತ್ತು ಮಲಗಿ ಎದ್ದಿದ್ದು. ಇನ್ನು ಫ್ರೂಟ್ಸ್ ಬೆಳಗ್ಗೆನೇ ಆರ್ಡ್ರ್ ಮಾಡಿದ್ವಿ, ಸ್ವಲ್ಪ ಐಟಮ್ಸ್ ಬೇಕಿತ್ತು ಅಂತ ಅಂದ್ಬಿಟ್ಟು ಫ್ಲಿಪ್ಕಾರ್ಟ್ ಗ್ರಾಸರಿಯಲ್ಲಿ. ಅದರಲ್ಲಿ ಒಂದು 3 ಥರದ್ದು ಫ್ರೂಟು ಆರ್ಡ್ರ್ ಮಾಡಿದರು. ಇದೇನೋ ಗ್ರೇಪ್ ಫ್ರೂಟ್ ಅಂತೆ, ಸೇಮ್ ಮೂಸಂಬಿ ಥರನೇ ಹುಳಿ ಹುಳಿ ಹುಳಿ, ನನಗೇನೋ ಇಷ್ಟ ಆಗಿಲ್ಲ. ಆಮೇಲೆ ಗೋಲ್ಡ್ ಕಲರ್ ಲಿಚಿ ಫ್ರೂಟ್ ಒಂದು, ಅದಾದಮೇಲೆ ನಾರ್ಮಲ್ ಲಿಚಿ ಫ್ರೂಟು. ಲಿಚಿ ಫ್ರೂಟ್ ಎರಡೂ ಸೂಪರಾಗಿತ್ತು. ಇನ್ನು ನಂಗೆ 2 ಡೇಸಿಂದನೇ ಒಂಥರ, ನಾನು ಹೇಳಿಲ್ವ ಈ ಪೀರಿಯಡ್ಸ್ ಕ್ರೇವಿಂಗ್ ಅಂತ ಅಂದ್ಕೊಳ್ಳಿ, ನನಗೆ ದೋಸೆ ವಿತ್ ಚಿಕನ್ ತಿನ್ನಬೇಕು ತಿನ್ನಬೇಕು ಅಂತ ಆಸೆ ಆಗ್ತಿತ್ತು. ಸೊ ಹಂಗೆ ಅದಕ್ಕೋಸ್ಕರನೇ ಇವತ್ತು ಚಿಕನ್ ಸಾಂಬಾರ್ ವಿತ್ ದೋಸೆ ಸ್ನೇಹಿತರೆ ಸೂಪರಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಬಟ್ ಇವತ್ತು ಕೂಡ ನಾನು ಸ್ವಲ್ಪ ಹಂಗೆ ಹಿಂಗೆ ಮಾಡಿದ್ದೀನಿ ಡಯೆಟ್ಟು. ನಾನು ಅದೇ ಹೇಳ್ತಾ ಇಲ್ವಾ, ಇದು ಒಂದು ನಮಗೆ ದಾರಿ, ನಮ್ಮ ಮೈಂಡ್ಸೆಟ್ ಒಂದು ಕಡೆ ಕೂರಬೇಕು. ಅದು ಇನ್ನೂ ಓಡೋದ್ರಲ್ಲೇ ಇದೆ, ಆ ಕಡೆ ಹೋಗ್ಲಾ ಈ ಕಡೆ ಹೋಗ್ಲಾ, ಹಂಗೆ ಮಾಡ್ಲಾ ಹಿಂಗೆ ಮಾಡ್ಲಾ ಅನ್ನೋ ಥರನೇ ಮೈಂಡು ಕೂಡ ಸ್ವಲ್ಪ ಲೇಸಿಯಾಗಿ ಓಡ್ತಾಯಿದೆ. ಅದು ಕರೆಕ್ಟಾಗಿ ಕೂತ್ಕೊಂತು ಅಂದರೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಸೊ ಇನ್ನು ನಾನು ತುಂಬಾ ತುಂಬಾ ಬೇಜಾರಾಗ್ಬಿಟ್ಟಿದೆ ನನಗೂ ಕೂಡ, ಏನಪ್ಪ ವ್ಲಾಗ್ಸ್ ಮಾಡೋದೇ ಬೇಡವಾ ಅನಿಸ್ಬಿಡುತ್ತೆ ಒಂದೊಂದು ಸಲ.
ಆದರೂ ನಾನು ಬಿಡಲ್ಲ ಸ್ನೇಹಿತರೆ. ನನ್ಗೆ ಗೊತ್ತು ನನ್ನ ಚಾನಲ್ನ ನಾನು ಎಷ್ಟು ಕಷ್ಟಪಟ್ಟು ಬಿಲ್ಡ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಹಾಗೆ ನನ್ನ ವೆಯ್ಟ್ ಲಾಸ್ ಜರ್ನಿ ತುಂಬ ಕಷ್ಟಪಟ್ಟು ಕಡಿಮೆ ಮಾಡ್ಕೊಂಡಿದ್ದೀನಿ. ಇನ್ನೊಂದು 12 kg ಕಮ್ಮಿ ಮಾಡ್ಕೊಳ್ಳೋಕೆ ಎಷ್ಟು ಒದ್ದಾಡ್ತಾ ಇದ್ದೀನಿ ಅಂತ ನನಗೂ ಗೊತ್ತಾಗ್ತಾಯಿದೆ. ಸೊ 12 kgs ಕಮ್ಮಿ ಆದ ಮೇಲೂ ಕೂಡ ನಾನು ನನ್ನ ಒಂದು ವೆಯ್ಟ್ ಲಾಸ್ ಚಾಲೆಂಜ್ ಆಗಿರ್ಬೋದು, ಅಂದರೆ ನನ್ನ ವೆಯ್ಟ್ ಬಗ್ಗೆ ಆಗಿರ್ಬೋದು, ನನ್ನ ಚಾನಲ್ ಕೂಡ ಬಿಡೋ ಚಾನ್ಸಸ್ ತುಂಬಾ ಕಡಿಮೆ. ನಾನು ಬಿಡೋಕ್ಕೆ ಹೋಗಲ್ಲ, ನಾರ್ಮಲಾಗಿ ಮಾಡ್ತಾ ಹೋಗೋಣ. ಅದೇ ಸ್ವಲ್ಪ ಹೀಗೆ ಹಾಗೆ ಹೋಗ್ತಾ ಇದೆ, it's okay. ಒಂದು ಇಷ್ಟು ಇದು ಮಾಡ್ತಾ ಇಲ್ಲ ಅಷ್ಟೇ, ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ. ಸೊ ನಾಳೆಯಿಂದ ಇನ್ನೂ ಪರ್ಫೆಕ್ಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತಾ ಹೋಗೋಣ ಸ್ನೇಹಿತರೆ. ಇನ್ನು ಮಧ್ಯಾಹ್ನ 1:30 ಆಗಿತ್ತು ಊಟ ಮಾಡೋಷ್ಟರೊಳಗೆ. ಅದಾದಮೇಲೆ ಚಿಯಾ ಸೀಡ್ಸ್ ನೆನೆಸಿದ್ನಲ್ವ, ಅದನ್ನು ಸ್ವಲ್ಪ ಹಾಕ್ಕೊಂಡು ಸ್ಪ್ರೈಟ್ ತರಿಸಿದ್ರು. ಸೊ ಅದನ್ನು ಕುಡಿದೆ. ಮತ್ತೆ ಸಾಯಂಕಾಲ ಒಂದು 4 ಗಂಟೆಗೆ ಮತ್ತೆ ಒಂದೇ ಒಂದು ದೋಸೆ, ಸ್ವಲ್ಪ ಚಿಕನ್ ಸಾಂಬಾರು ತಿಂದೆ ಸ್ನೇಹಿತರೆ. ಇಷ್ಟೇ ಫುಲ್ ಡೇ ಕಂಪ್ಲೀಟ್ ಮಾಡಿದ್ದೀನಿ. ಅದಾದಮೇಲೆ ಏನೂ ತಿನ್ನೋಕ್ಕೂ ಹೋಗಿಲ್ಲ, ಒಂದು ಲೋಟ ಕಾಫಿ ಕುಡಿದೆ, ತಲೆಯೆಲ್ಲ ಒಂಥರ ಆಯಿತು ಅಂತ ಅಷ್ಟೇ. ನೋಡೋಣ ನಾಳೆಯಿಂದ ವೆಯ್ಟ್ ಅಂತೂ ಅಪ್ಡೇಟ್ ಮಾಡಲ್ಲ, ವೀಕ್ಲಿ ಒನ್ಸೇ ಅಪ್ಡೇಟ್ ಮಾಡ್ತೀನಿ. ನನ್ನ ಅದೇ ಹೇಳಿಲ್ವಾ, ಇವಾಗ 70 ಇದ್ದೀನಿ, ನೆಕ್ಸ್ಟ್ ವೀಕ್ ಏನೇ ಆಗಲಿ 68.900 950 ನೋಡೋಣ. ಓಕೆ, ಸೊ ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.